ಮಲೆ ಮಾದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ಈಗ ಟೈಮು 4 ಗಂಟೆ ಆ ಥರ ಆಗ್ತಿದೆ. ನೋಡೋಣ ಯಾವ ಥರ ಏನು ಅಂತ ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ. 500 ಹಾಕಿ. ಹಾಂ, ಬಂದ ನೋಡ್ರಿ, ಇಲ್ಲೇ ಎಲ್ಲಿದ್ದಾನೆ ಅಂತ ವೇಟ್ ಮಾಡಿ ತೊಗೊಳ್ಳೋಣ. ಬಾರೋ, ನಿನ್ನ ಗಾಡಿ ಯಾರೋ ತೊಗೊಂಡು ಹೋಗಲ್ಲ ಬಾ.
ಏನ್ ಇದು ಮೊಬೈಲ್ಗೆ ಫಿಕ್ಸ್ ಮಾಡ್ಕೊಂಡಿರೋದಾ?
ಹೌದು ಸರ್.
ಏ, ಅದೇನಿಕ್ ಮತ್ತೆ ಮಾಡಿದ್ಯಾ?
ಇದೊಂದು ಇರಲಿ, ಇದೊಂದು ಆ್ಯಂಗಲ್ ಬರೋದು.
ಏ, ಆನ್ ಮಾಡ್ಬಿಟ್ಟಿದ್ಯಾ?
ಇವಾಗ ಇವಾಗ ಮಾಡಿದ್ದೀನಿ, ಇದು ಗೊತ್ತಾಗ್ಬಿಡ್ತು ನಿಂಗೆ ಎಷ್ಟಲ್ಲಿ ಪಟ್ಟ ಅಂದ್ಬಿಡ್ತು.
ಸರಿ.
ಬೆಳಿಗ್ಗೆ ಬೆಳಿಗ್ಗೆ ಟೀ ಕುಡಿಯೋಕೆ ನಿಲ್ಸಿದ್ವಿ. ಟೈಮ್ ಎಷ್ಟು ಈಗ?
ಹಾ, ಆಯ್ತು, ಟೈಮ್ 4:30.
4:30ನಾ? ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಬಸ್ ಎಲ್ಲ ಐತೆ, ಕರೆಕ್ಟಾಗಿ ಬಂದಿದ್ದೀವಿ.
ಸ್ಲೋ ಮಾಡೋ ಅಂತ ಹೇಳಿದ್ದೆ, ಅದಕ್ಕೆ ಏನ್ ನಮ್ ಬೇಗ ಹೋಗಿ ಅಂತ ಇದೀಯಾ? ಹೋಯ್ತು ಅನ್ಕೊಂಡಿದ್ದೆ, ಅದು ಹೋಯ್ತು ಅಂದ್ರೆ ನವೀನ ಎಲ್ಲೋ
ಏನೋ ಮಾಡಕ್ ಹೋಗಿದ್ದೆ, ಎಲ್ಲೈತೆ?
ನಾನು ಆಫ್ ಮಾಡಿದ್ದೀನ.
ಫೈನಲ್ ಆಗಿ ಬಂದು ನೋಡ್ರಿ, ಎಲ್ಲಾ ಕಡೆ ಬರೇ ಕಾಡೇ ಕಾಡಿದೆ, ಫುಲ್ ಕಾಡು. ಬಾರೋ ಕಾಡು, ಕಾಡು ಮಧ್ಯೆ ನಾ ಕಾಡುನ ಕರ್ಕೊಂಡ್ ಬಂದಿದ್ ನೋಡ್ರಿ ಅಲ್ಲಿ. ಆ ಕಾಡು ಮಧ್ಯೆ ಈ ಕಾಡು ಬರ್ತಾವ ನೋಡ್ರಿ ಅಲ್ಲಿ. ಏನ ಹೊಗೇನಕಲ್ಲಿಗೆ ಬಂದಿದ್ದೀವಿ, ಫೋಟೋ ಶೂಟ್ ನಡೀತಿದೆ ಗಾಡಿದು. ಇವನು ಒಳ್ಳೆ ಅಡ್ಡ ಮಲಗಿ ಮಲಗಿ ಫೋಟೋ ತೆಗಿತಾವ ನೋಡ್ರಿ. ಫೋಟೋ ಶೂಟ್ ಮಾಡ್ತಾನೆ, ಏನೋ ಮಾಡ್ತಾನೆ ಶಿಷ್ಯ,
ವಿಡಿಯೋ ಮಾಡ್ತೀನಿ, ಫೋಟೋ ಶೂಟ್.
ವಿಡಿಯೋ ಮಾಡ್ತಾನೆ, ಮಾಡ್ಲಿ. ಚೆನ್ನಾಗಿದೆ ರೀ ಬರಕ್ಕೆ, ಒಂದ್ಸತಿ ಬಂದ್ರು ನೋಡ್ರಿ, ಚೆನ್ನಾಗೈತೆ. ನಾವು ಅನ್ಕೊಂಡಿರಲಿಲ್ಲ ಇದು ಹಿಂಗಿರುತ್ತೆ ಅಂತ, ಮಸ್ತಾಗೈತೆ. ಮತ್ತೆ ನೇಚರ್ನೆಲ್ಲೂ ಹಾಳು ಮಾಡೋಕೆ ಹೋಗ್ಬೇಡಿ. ಎಲ್ಲದ್ರಲ್ಲಿ ಪ್ಲಾಸ್ಟಿಕ್ ಕಾಣಿಸ್ತೈತಿ. ಇಲ್ಲಿ ಕಾಡು ಮಧ್ಯೆ ಅಂದ್ರೆ ನೋಡ್ರಿ, ಅಲ್ಲಿ ಒಂಚೂರು ಪ್ಲಾಸ್ಟಿಕ್ ಬಿದ್ದೈತೆ. ಪ್ಲಾಸ್ಟಿಕ್ ತರದೇ ಬಿಟ್ಬಿಡ್ರಿ, ಇಲ್ಲಿ ತರಕ್ಕೆ ಹೋಗ್ಬೇಡಿ. ಏನೇ ಇದ್ರು ಅಲ್ಲೇ ತಿಂದ್ಕೊಂಡು ಅಲ್ಲೇ ಬಿಸಾಕ್ಬಿಟ್ಟು ಬನ್ರಿ. ಸಿಟಿ ಹಾಳು ಮಾಡೋದಾಯ್ತು, ನಾ ಕಾಡಿಟ್ಟು ಹಾಳು ಮಾಡಿದ್ರೆ ಕಷ್ಟ ಆಗ್ಬಿಡುತ್ತೆ. ಮುಂದೆ ಇದನ್ನು ಸಿಗಲ್ಲ ನೋಡೋಕ್ಕೆ ನಿಮಗೆ. ಬೆಳಿಗ್ಗೆ ಬೆಳಿಗ್ಗೆ ನೋಡ್ರಿ, ಸೂರ್ಯ ಈ ಕಡೆಯಿಂದ ಬರ್ತಾ ಇದ್ದಾನೆ. ಟೈಮ್ ಈಗ ಕರೆಕ್ಟಾಗಿ ಎಷ್ಟಾಗಿ ಟೈಮು? 6 ಗಂಟೆ ಆಗ್ತೈತೆ. ಚೆನ್ನಾಗಿದೆ ರೀ. ಮಳೆ ಬರೋ ಟೈಮಲ್ಲಿ ಬಂದಿದ್ರೆ ಇದು ಈ ಜಾಗದಲ್ಲೆಲ್ಲ ಫುಲ್ಲು ನೀರೇ ನೀರು ಬರ್ತಾ ಇರುತ್ತೆ ಇಲ್ಲಿ. ಮಸ್ತಾಗಿರೋದು. ವಿಡಿಯೋ ಮಾಡ್ತಾನೆ. ಅಲ್ಲಿ ಮುಂದಿರೋದು ನೀರು. ನಾವು ಈ ಕಡೆಯಿಂದ ಸ್ವಲ್ಪ ಆ ಕಡೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಿರೋದಲ್ಲ, ಹಾಗಾಗಿ ರಿವರ್ನ ಕ್ರಾಸ್ ಮಾಡಬೇಕಾಗತ್ತೆ. ಅದು ಬರೋದು ಇನ್ನೂ 45 ಮಿನಿಟ್ಸ್ ಆಗುತ್ತಂತೆ. ವೇಟ್ ಮಾಡ್ತಾಯಿದ್ದೀವಿ ನಾವು, ನೋಡೋಣ ಏನಾಗುತ್ತೆ ಅಂತ.
ಇದ್ ನೋಡ, ಆಲ್ರೆಡಿ ಹೋಗ್ಬಿಡ.
ಪಕ್ಕ ಆಫ್ ರೋಡ್ ಐತೆ ಗಾಡಿಯಲ್ಲಿ ಹಾಕಿ ಹೋದ್ರ ಒಂದೇ ಕಡೆ ಶಿಫ್ಟ್ ಮಾಡ್ತಾ ಇದಾರೆ ನೋಡ್ರಿ.
ಹೋಗ್ಬಿಟ್ಟು
ಈ ಥರ ಐತೆ ಜಾಗ, ಫುಲ್ಲು ಬೆಂಕಿ.
ಕೊಡಿಲ್ ಕೊಡಿಲ್.
ಅಲ್ಲಿ ಎತ್ಕೊಂಡು ಹಂಗೆ ಕಂಟಿನ್ಯೂ ಮಾಡಿ ವಿಡಿಯೋ.
ನೀನೇ ಅವ್ರು ಹಚ್ಬೋದು, ಅದು ಸ್ಪೆಂಡರೇ ಹೋಗುತ್ತೆ.
ನೀರೆಲ್ಲ ಹತ್ಸೋರಲ್ಲ ಅವರು. ಮುಂದೆ ತೋರ್ಸ ಹಂಗೆ ಮುಂದೆ
ಏಯ್, ನಾನು ನೋಡಕ್ಕಾಗಲ್ಲ ಅಲ್ಲ.
ಅಲ್ಲಿ ಹೋಗ್ಬೇಕಾಗಿ ನೀರಲ್ಲಿ.
ಇವಾಗ ಇಲ್ಲೇ ಬರ್ತಾರೆ ಅವರು.
ನೀನ್ ಚಪ್ಪಲಿನ ಏನೋ ಬಾಯಲ್ಲಿ ಕೊಟ್ಟು ಬಾ.
ಹಾ,
ಚಪ್ಪಲಿ ಐತೆ ತಾನೇ ನೀನು? ಹೋಗ್ಬೋದ ನೀರಲ್ಲಿ? ಹಾಳಾಗಿಲ್ಲ.
ಹೋಗೋದು ಹೋಗೋದು, ಅವ್ರು ಹೋಗಿದಾರಲ್ಲ, ಆಳ ಇಲ್ಲ, ಏನು ಆಗಲ್ಲ, ಹೋಗೋ. ಲೇ, ಸ್ಪೆಂಡರ್ ಹೋಗೈತಾ ಇಲ್ಲ ನೀರಲ್ಲಿ ಹೋಗೋದಕ್ಕೆ?
ಹೋಗಲ್ಲ, ನನ್ನ ಕಾಲು ಶೂ ಐತೆ, ನೀನ್ ಬಾ ಅಂತ.
ನಾನು ಹೋಗೋಣ ಅಂತನಾ?
ಅಲ್ಲಿ ಹೋಗೋದಾ?
ಓ,
ಏಯ್, ನಾವೆಲ್ಲ ಬೇರೆ ಬಂದಿದ್ದೀವಿ. ಹೇಳಿ ಹಿಂದೆ.
ಎಲ್ಲಿ ಅಣ್ಣ? ಈ ಬಾಳೆಲ್ಲ ಯಾವಾಗ ಬಾಳ್ತಾನೆ ನೋಡಿ. ಫ್ಯಾನ್ ಆನ್ ಆಯ್ತು ಅಂದ್ರೆ ಪಕ್ಕ ಕೂಲಿಂಗ್ ಆಗ್ತಾ ಇರುತ್ತೆ.
ಟರ್ನ್ ಮಾಡು. ಇದೆಲ್ಲ ಕ್ರೇಜಿ ಬರುತ್ತೆ ಅಣ್ಣ. ಈ ತರ ಎಲ್ಲ ಯಾರು ಇಲ್ಲ.
ಎತ್ತು ಎತ್ತು ಎತ್ತು, ಫೀಲ್ ಹೋಗುತ್ತೆ ಬಾ.
ಫೀಲ್ ಹೋಗುತ್ತಲ್ಲ. ಅಲ್ಲ, ನೀನು ಆ ಥರ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಅಂದ್ರೆ ಆದ್ರೆ ಸರ್ ಓಲೆ ಹೋಗು. ಸ್ಕ್ರಾಚ್ ಕಾರ್ಡ್ ಹಾಕೋ ಬಂದು ಎಲ್ಲ ಕರೆಕ್ಟಾಗಿ ಮಾಡಿದ್ಯಾ ಆಫ್ ರೋಡ್ಗೆ ಹೋಗು.
ಫುಲ್ ಸ್ಕ್ರಾಚ್ ಆಗ್ಬಿಡ್ತು ಅಷ್ಟೇ.
ಇಲ್ಲ.
ಅದು ಮನ್ಸಿಗೆ ತಗೊಳಕ್ ಹೋಗ್ಬೇಡ, ಮನ್ಸಿಗೆ ತಗೊಳಕ್ ಹೋಗ್ಬೇಡ.
ಕರೆಕ್ಟಾಗಿ ಹೋಗ್ತೀಯಾ? ಆಗುತ್ತೆ ಆಗುತ್ತೆ ಆಗುತ್ತೆ, ಟಚ್ ಆಗಲ್ಲ, ಯಾವುದಕ್ಕಾಗಲ್ಲ. ನೀನು ಏನು ಮಾಡ್ದೆ ಇದೀ ಗೊತ್ತಾ? ಓವರ್ ಕಾನ್ಫಿಡೆನ್ಸಲ್ಲಿ ನಾನು ನಿನ್ ಟರ್ನ್ ಮಾಡಿ ನೋಡಿದ.
ಎಷ್ಟು ವಯಸ್ಸು ನಿನಗೆ?
ಕರೆಕ್ಟಾಗಿ ಹೋಗೋಯ್ತು ಅಲ್ಲಿಗೆ. ಅಯ್ಯೋ ಏನು ಇದೆಲ್ಲೆಲ್ಲ ಹೋಗ್ಬೋದು ಆಫ್ ರೋಡು. ಒನ್ ಥಿಂಗ್ ಏನು ಗೊತ್ತಾ, ಒಂದು ಹ್ಞೂ ಇನ್ನೇನು ಸ್ಕ್ರಾಚ್ ಕಾರ್ಡ್ ಹಾಕಿಲ್ಲ ಅಂದ್ರೆ ಎಷ್ಟು ಸ್ಕ್ರಾಚಸ್ ಆಗ್ತಾ ಇತ್ತು ಹೊಸ ಗಾಡಿ. ಚಿತ್ತಲ್ ಪತ್ತಲ್ಲ.
ಸ್ವಲ್ಪ ಸ್ವಲ್ಪ ಚೂರ ಚೂರ ಆಯ್ತು ಅಷ್ಟೇ.
ಓ ಅರೆ ಬಟ್
ನೋಡಿ, ಚಿತ್ತಲ್ ಪತ್ತಲ್ ಮಾಡಿ ಗಾಡಿನ ಈ ಥರ ಮಾಡ್ತಿದ್ದೀವಿ ನೋಡ್ರಿ. ಇಲ್ಲೊಂದು ಸ್ವಲ್ಪ ಚೂರು ಸ್ಕ್ರಾಚ್ ಆಯಿತು, ಇಲ್ಲೊಂದು ಚೂರು ಪರವಾಗಿಲ್ಲ, ಇಲ್ಲೊಂದು ಚೂರು. ಅದಕ್ಕೆ ಕ್ರಾಶ್ ಗಾರ್ಡ್ ಹಾಕಿದ್ರಿ ಹಿಂಗೆಲ್ಲ ಮಾಡಕ್ಕೆ ಅಂತ. ಬಿದ್ದಿಲ್ಲ ಅಂದ್ರೆ ಹೆಂಗಪ್ಪ, ಬೀಳ್ಬೇಕು, ಗಾಡಿ ಉಜ್ತಿರ್ಬೇಕು ಹಂಗೆ. ದುಡ್ಡು ಕೊಟ್ಟು ತೊಗೊಂಡಿದ್ದು, ಉಜ್ಜಕ್ಕೆ ಅಂತ ತೊಗೊಂಡಿದ್ದು, ಫುಲ್ಲು ಉಜ್ಜ ಹೆಚ್ಚಾಕ್ಬಿಡೋದು ಅಷ್ಟೇ. ಏನಂತೀರಾ?
ಓ ಏನು ಅನ್ನಲ್ಲ ಇವಾಗ.
ಬಿದ್ದಿದ್ದೇವೆ ಅಷ್ಟೇ, ಒಪ್ಕೋಬೇಕು ಅಷ್ಟೇ ಬಿದ್ದಿದ್ದೀವಿ ಅಂತ.
ಅನ್ಸುತ್ತೆ ತೆಪ್ಪ. ಅವ್ರು ಬರ್ತಾ ಇದಾರೆ ಆ ಕಡೆಯಿಂದ.
ನೋಡ್ರಿ, ಅಲ್ಲಿಂದ ಬರ್ತಾ ಇದ್ದಾನೆ ಅಣ್ಣ. ಸ್ವಲ್ಪ ಲಿಫ್ಟ್ ಮಾಡ್ತೀವಿ ಅದಕ್ಕೆ. ಒಂದು ನಾಲ್ಕೈದು ಆ ಕಡೆ ಹಾಕ್ತಾವ್ರ, ತೆಗಿತಾವ್ರ ಅವರು.
ನನ್ನ ಹತ್ರ ಇರೋದು ಎಷ್ಟು ಇಲ್ಲಿ? ಒಂದು ನಿಮಿಷ ಇರು.
ಕಾಸಿಲ್ಲ.
3 ಬಿಟ್ಟು
30 ರೂಪಾಯಿ ಕಾಸು ಇಟ್ಕೊಂಡ್ ಬಂದವನ್ ಇಲ್ಲಿಗೆ. ಇಲ್ಲಿಂದ ಆ ಕಡೆ ಹೋಗ್ಬೇಕೀಗ. ಅಯ್ಯೋ ಸಮಸ್ಯೆ ಐತೆ ನೋಡ್ರಿ, ಏನೋ ಒಂದು ಸಮಸ್ಯೆ ಐತೆ ನಮ್ಗೆ.
ಸಮಸ್ಯೆ ಇಲ್ಲ ಇರೋ, ಟೋಟಲ್ ಅಬೌಟ್ ಎಷ್ಟು ಐತೆ ನೋಡೋಣ.
ಏ ನೀರು ಆ ಕಡೆ ಈ ಕಡೆ ತಾನೇ ಬರ್ತಾ ಇದೆ ನೀರು.
ಹ್ಞೂ, ಆ ಕಡೆಯಿಂದಾನೇ ಬರ್ತಾರೆ.
ನೋಡ್ರಿ, ಆ ಕಡೆಯಿಂದ ಈ ಕಡೆ ಹೋಗ್ತೈತೆ ನೀರು. ಆ ಕರ್ನಾಟಕದಿಂದ ಈ ಕರ್ನಾಟಕ ನೀರು ತಾನೇ ತಮಿಳ್ನಾಡಿಗೆ ಹೋಗ್ತೈತೆ ನೀರು.
ಈ ಥರ
ಚೆನ್ನಾಗೈತೆ ಜಾಗ. ಬೆಳಿಗ್ಗೆ ಬರೋರ್ಗಂತೂ ಮಸ್ತ್ ಒಳ್ಳೆ ಪೀಸ್ ಆಗಿರುತ್ತೆ ಅದು. ನಾವು ಸ್ವಲ್ಪ ಲೇಟ್ ಆಗೋಯ್ತು ಬರೋಕ್ಕೆ.
ಇರೋ ಬರೋ ಸ್ಟೋರೇಜು ಎಲ್ಲ ಇಲ್ಲೇ ಫಿಲ್ ಮಾಡ್ಬಿಟ್ರು.
ಏನು ಮಾಡೋಕ್ಕಾಗಲ್ಲ, ಫುಲ್ ಆದ್ರೆ ಆಯಿತು. ನೋಡ್ರಿ ಹೆಂಗೈತೆ ಪ್ಲೇಸು. ಬೆಂಗಳೂರಿಂದ 100 ಕಿಲೋಮೀಟರ್ ರೇಂಜಲ್ಲಿ ಇಷ್ಟೊಂದು ಚೆನ್ನಾಗಿರೋ ಪ್ಲೇಸ್ಗಳಿದ್ದಾವೆ. ಈ ಕಡೆಯಿಂದ ಆ ಕಡೆ ಶಿಫ್ಟ್ ಮಾಡ್ತಾರೆ. ಮಲೆ ಮಾದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕು. ಚೆನ್ನಾಗಿದೆ ಇದು ನೋಡಿ, ನೀರು ಕ್ಲೀನಾಗಿ ಬರ್ತಾ ಇದೆ ನೀರು.
ಇವಾಗ ದುಡ್ಡಿಲ್ಲ ಅಲ್ಲಿ, ದುಡ್ಡಿಲ್ಲ.
ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಇವನು ಅಲ್ಲಿ ಶಿಫ್ಟ್ ಮಾಡಕ್ಕೆ ದುಡ್ಡೇ ತಂದಿಲ್ಲ. ಫೋನ್ ಪೇ ಐತೆ, ನೆಟ್ವರ್ಕು ಇಲ್ಲ ಇಲ್ಲಿ. ಏನ್ ಹೆಂಗ್ ಕೊಡ್ತಾರೋ ಗೊತ್ತಿಲ್ಲ.
1 ರೂಪಾಯಿದು ಬರಲ್ಲ ಅಲ್ಲಿ. ಇರು, ಎಷ್ಟೈತೆ ನೀರು? ಇದು ನೀರು.
ಕಾಸು ಕಾಸು ಅಂತಾರೆ ಈಗ.
ನಿಮಿಷ, ನಾನು ಕೇಳ್ಕೊಂತೀನಿ, ಎಂಕ್ವೈರಿ ಮಾಡ್ಕೊಂಡ್ ಬರ್ತೀನಿ.
ಗಾಡಿ ಅಲ್ಲೇ ಬರ್ಬೇಕಾ ಏನು? ಅಲ್ಲೇ ಹಾಕ್ಬೇಕಾ? ಹಾ.
ಗಾಡಿ ಅಲ್ಲಿಗೆ ಬರುತ್ತೋ?
ಇಲ್ಲೇ ಬರಕ, ಇಲ್ಲೇ ಹಾಕೋಣ.
ಅಣ್ಣ ನೀನ್.
ನೀನ್ ಬರ್ಬೇಕು. ಏನ್ ನಿನ್ ಮೇಲೆ ಎತ್ಕೊಂಡ್ಬಿಟ್ಟಿದ್ಯಾ?
ಇವ್ರು ಕಾಸು ಕೊಡಲ್ವಾ ಆಮೇಲೆ ಅವ್ರಿಗೆ, ಇಲ್ಲಿ ತೊಗೊಂಬಣ, ಇಲ್ಲಿ ನೀರಲ್ಲಿ ಇಲ್ಲೇ ನಿಲ್ಸೋಣ ನಾನು.
ಅಲ್ಲೆಲ್ಲ ಕಲ್ಗಳಿದೆ ಅವೆಲ್ಲ.
ಪರವಾಗಿಲ್ಲ, ನಾವು ಕಾಸು ಕೊಡ್ತೀವಣ್ಣ ನಾನು.
ಯಾವ ಇವೆಲ್ಲ ಹೊಡ್ದು.
ಅಯ್ಯೋ, ಕಾಮಿಡಿ ಮಾಡ್ಬಿಡ್ತಾನೆ ನೋಡ್ರಿ ಅವನು. ಇದೇ ತೆಪ್ಪದಲ್ಲಿ ಎತ್ಕೋಬೇಕು ನಾವೀಗ.
ಹತ್ರದಿಂದ ಮಾಡೋದು.
ಏನ
ಅವ್ರು ಎತ್ಕೊಂಬರೋದು, ನೀನ್ ಮತ್ತೆ ಅಲ್ಲಿ ಮಾಡೋಕ್ಕಾಗಲ್ಲ.
ಅಷ್ಟು ನೀಟಾಗಿ ಹೇಳು, ಹತ್ರದಿಂದ ಮಾಡು, ಹತ್ರದಿಂದ ಮಾಡೋದು ಏನು ಮಾಡೋಕ್ಕಾಗತ್ತೆ ನೋಡ್ರಿ. ಈ ಥರ ಬೆಳಿಗ್ಗೆ ಬೆಳಿಗ್ಗೆ ಬಿಸಿಲಲ್ಲಿ ಈ ಕಡೆಯಿಂದ ಗಾಡಿ ಆ ಕಡೆ ತೆಪ್ಪದಲ್ಲಿ ಶಿಫ್ಟ್ ಮಾಡ್ತಾರೆ ಅವರು. ಮಸ್ತಾಗಿರುತ್ತೆ, ಕ್ರೇಜ್ ಆಗಿದೆ ಮಾತ್ರ ವ್ಯೂ. ಬರ್ತೈತೆ ನೋಡ್ರಿ ತೆಪ್ಪ. ನ್ಯೂಟ್ರಲ್ ಮಾಡಿದ್ರಿ ಈಗ ನೋಡ್ರಿ, ನ್ಯೂಟ್ರಲ್ಲೇ ಬರ್ತೈತೆ. ಎಷ್ಟು ಜನ ಇದ್ದಾರೋ? ಜಾಸ್ತಿ ಜನ ಇದ್ದಾರೆ ಕೂತವ್ರು ಕೆಳಗಡೆ.
ಮೂರು ಗಾಡಿ ಆಗುತ್ತೆ. ಗ್ರಿಪ್ ಇರುತ್ತೆ, ಮಾಮೂಲಿ ಗಾಡಿ ಥರ ಅಲ್ಲ. ಬಾ ಬಾ, ಕರೆಕ್ಟಾಗಿ ಕಂಟಿನ್ಯೂಸ್ ಆಗಿ ಬಾ, ಬಿಟ್ಟು ಬಿಟ್ಟು ಬರಬೇಡ. ಹಾಂ, ಸ್ಟಾಪ್ ಮಾಡು, ಸ್ಟಾಪ್ ಮಾಡು.
ಹೆಂಗೆ ಎತ್ತಿರ್ತಾರ ಅದು?
ನೀನು ಎತ್ಬೇಕು. ಓ ಇರು ಒಂದು ನಿಮಿಷ, ಆಫ್ ಮಾಡು, ಆಫ್ ಮಾಡೋ ಗಾಡಿ, ಆಫ್ ಮಾಡು. ಅವ್ರದ್ದೆಲ್ಲ ಇಳಿಲೆ, ಅವ್ರದ್ದು ಕಂಟಿನ್ಯೂಸ್ ಆಗಿ ಪೋಣವ ಅಣ್ಣ. ಬಿಟ್ಟು ಬಿಟ್ಟು ಪೋಣ. ಹಾಂ, ಪೋಂಗಲ್ವಾ. ಹಾಂ ಹಾಂ, ಲೇ ಸ್ಪೆಂಡರೇ ಹೇಳ್ಬೇಕಾದ್ರೆ ಫೇಮಸ್ ಗೊತ್ತಾ ಈ ಗಾಡಿಗಿಂತ, ನಿನ್ ಮಾಮೂಲಿ ಸ್ಪೆಂಡರ್ಗಿಂತ.
ಈ ಕಡೆ ಹೋಗ್ಬೇಕು ಲೆಕ್ಕ ಅಲ್ಲೇ ಫುಲ್ ಮಾಡೋದು ಕಂಟಿನ್ಯೂಸ್ ತೆಗಿ. ಒಂದೊಂದು ಎತ್ಕೊಂತಾರೆ ಹಂಗೆ ಒಂದೊಂದು ಗಾಡಿ.
ಒಂದೊಂದು ಗಾಡಿನೇ ಎತ್ಕೋಬೇಕು.
ಅಲ್ಲ ಅಲ್ಲ, ಒಂದೇ ಹೋಯ್ ತಗೊಂಡೋಗಿ ಬಿಡ್ತಾರ ಅಂತ ಬಿಟ್ಟು ಮಾಡ್ಬೇಕಾ?
500 ಐತೆ ತಾನೆ, 80ನೇ ತೊಗೊಳೋದು ನನ್ಗೆ ಗೊತ್ತಿರೋಂಗೆ.
ಹ್ಞೂ, ಕೇಳು ಹಂಗೆ ವಿಡಿಯೋದಲ್ಲೆಲ್ಲ ರೆಕಾರ್ಡ್ ಆಗ್ಬೇಕು ಅದೆಲ್ಲ.
ಅದು ಅವ್ರದ್ದು.
ನೆಕ್ಸ್ಟ್ ಟೈಮ್ ಬರ್ತಾರೆ ಹುಡುಗರು ಅದಕ್ಕೆ. ಅಯ್ಯೋ ಸ್ವಾಮಿ, ಗ್ರಿಪ್ ಇಲ್ಲ, ಕಾಲು ಜರಿತೈತೆ.
ಸ್ಟ್ಯಾಂಡ್ ಹಾಕು ಫಸ್ಟು.
ಎಲ್ಲಿ ಇಟ್ಕಲ್ಲ, ಅದು ಸಿಕ್ಕಾಕೊಂಡ್ಬಿಡುತ್ತೆ ಆಮೇಲೆ ಎಳ್ದಿರಲ್ಲ.
ಐ ಹೋಗಲಿ, ತೆಗಿದೆ ತಲೆ ಮೇಲೆ ಇಕ್ತಾ ಇದೆ ಅಂತ ಆಯ್ತಲ್ಲ. ಹಂಗೆ ಈ 0.5 ಎಲ್ಲ ತೆಗಿಬೇಕು. ಓ ಫಸ್ಟ್ ಇರಲ್ಲ, ಹೋಗು.
ಎಣ್ಣೆಗೆರ್ಗ ಏ ಇನ್ನೊಂದ್ ಸ್ವಲ್ಪನೇ ಇರೋದು ಮಣ್ಣು. ಅಷ್ಟೇ ಬಿಡು.
ನೋಡು ಅಣ್ಣ, ಇದು ಬರ್ತಾನೆ ಅಣ್ಣ. ಯಾವುದು ಯಾವುದು? ಹೌದಾ? ಏ ನಮ್ ವೀರಪ್ಪಣ್ಣ ಮನೆ ಅಂತ ನೋಡ್ರಿ ರೀ. ನೋ ಹಿಂದೆ ನೋಡ್ಲಿಲ್ಲ ನಾವು, ಹೋಗಿ ಕುಂತವ್ರು. ಈ ತರ ಜಾಗ ಯಾವತ್ತೂ ಬಂದಿರೋ. ಏನ್ ಮಸ್ತ್ ಐತೆ ಸ್ವಾಮಿ ನೋಡ್ರಿ ರೀ. ಹೆಂಗೈತೆ ನೋಡ್ರಿ ರೀ. ಸ್ವಾಮಿ ಸೈಕ್ ಆಗ್ಬಿಡ್ತೀನಿ ನಾನು ನೋಡಿದ್ದು. ಭಯಂಕರ ಐತಪ್ಪ ಸ್ವಾಮಿ ಇದು. ನೋಡ್ರಿ ಈ ಜಾಗ ಎಲ್ಲ ಸುತ್ತಮುತ್ತ, ಇಡೀ ಸುತ್ತಮುತ್ತ ಫುಲ್ ಬೆಟ್ಟನೇ ಇದೆ ರೀ. ಮಳೆ ಟೈಮಲ್ಲೆಲ್ಲ ಬಂದ್ರೆ ನೋಡ್ರಿ, ಇದೆಲ್ಲ ಫುಲ್ಲು ಹಂಗೆ ಐತೆ. ಇದೆಲ್ಲ ಗದ್ದೆಗಳಿದಾವೆ ಮತ್ತೆ ಇದೆಲ್ಲ ಫುಲ್ ಕೆರೆ. ಕೆರೆ ಏನು ಕೆರೆ ತಾನೇ ಅದು. ಮಸ್ತ ಮಾಡಿದಾರೆ ರೀ, ಮಸ್ತಾಗೈತೆ ನೋಡಿ. ಪಕ್ಷಿಗಳು ಅದ್ರ ಮೇಲೆ ಕೂತ್ಕೊಂತಾರೆ ನೋಡ್ರಿ, ಎಷ್ಟು ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗೈತೆ ನೋಡ್ರಿ. ಇದೆಲ್ಲ ನೋಡಕ್ಕೆ ಎರಡು ಕಣ್ ಸಾಲದು. ಅಲ್ಲಿ ಬೆಂಗಳೂರು ಕೂತ್ಕೊಂಡು ಗೆಣಸ್ ಕೀಳ್ತೀರ ಅಲ್ಲಿ.
ಬಂದ
ಹಾ, ಬರೀ ನಮ್ ಮೊಬೈಲ್ ನೋಡೋದು, ಇದ್ಬಿಡೋದು ಅಷ್ಟೇ, ಏನ್ ಮಾಡಕ್ಕಾಗಲ್ಲ ನೀವು. ನೋಡ್ರಿ, ಇಷ್ಟೆಲ್ಲ ಇರ್ಬೇಕಾದ್ರೆ ಸಾಯ್ತಿರಲ್ಲ ಮನೇಲಿ ಕೂತ್ಕೊಂಡು.
ಏಯ್
ಏನ್ ಹೇಳೋಣ ನಿಮ್ಗೆ?
ನೀನ್ ಮಾತಾಡ್ತೀಯೋ ನೀನ್ ಮಾಡು, ಯಾಕಂದ್ರೆ ಇರೋದನ್ನ
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಹಾ ಹಾ, ಹೇಳಿ ಹೇಳಿ ನೀನು
ಹಾಳು ಮಾಡೋದು ಇದು ಹೇಳ್ತೀಯ.
ಹೇಳಿ ಹೇಳು.
ಇದೆಲ್ಲ ನಾನು ಅವಾಗಿಂದ ಹೆಂಗಿದೆ ಹಂಗೆ ಇದೆ. ಯಾರೋ ಟೂರಿಸಮ್ ಅವ್ರು ಬಿಟ್ರೆ ಇನ್ಯಾರೋ ಅಷ್ಟು ಇದು ಬರಲ್ಲ.
ಹ್ಞೂ
ಯಾಕಂದ್ರೆ ಟೂರಿಸಮ್ ಬಂದು ಎಂಟ್ರೆನ್ಸ್ಗೆ ಒಂದು ಒಬ್ರಿಗೆ ಬಂದ್ಬಿಟ್ಟು 5,000 ಕಟ್ತಾರೆ. ಬೋಟ್ ನೋಡು, ಬೋಟಿಂಗ್ ಕೈಯಾಕಿಂಗ್ ಎಲ್ಲ ಮಾಡ್ತಾರೆ, ಅಲ್ಲಿ ಕರ್ಕೊಂಡು ಹೋಗ್ತಾರೆ.
ಏನ್ ಮಸ್ತಾಗೈತ್ರಿ ಜಾಗ ಇದು. ಹಾ,
ಇದು ನಂದೊಂದು ವಿಡಿಯೋ ಮಾಡೋ, ನನ್ನ ಫೋನ್ ಸ್ವಿಚ್ ಆಫ್ ಆಗಿದೆ. ಕೊಡಿಲ್ಲ ನಿಂದು ಹೆಲ್ಮೆಟು? ಇಲ್ಲ, ನಾನು ಹೆಲ್ಮೆಟೇ ಬೇಡ, ಇರು ಇಲ್ಲಿ ಅಲ್ಲಿಗೆ ಹೋಗ್ತೀನಿ, ಅಲ್ಲಿಂದ ಬರ್ತೀನಿ, ಅದೊಂದು ವಿಡಿಯೋ ಮಾಡೋದು ಸಖತ್ತಾಗಿದೆ.
ನೇಚರ್ ಹಾಳು ಮಾಡಕ್ ಆಗ್ಬಾರ್ದು, ಸುಮ್ಮನೆ ಇರು ಅಂತ ನೀನ್ ಹೇಳ್ದೆ ತಾನೆ ಯಾವಾಗ ನೀನು
ಲೇ ವಿಡಿಯೋ ಮಾಡೋದಕ್ಕೂ ಹಾಳು ಮಾಡೋದಕ್ಕೂ ಬನ್ನಿ ಬನ್ನಿ ಬನ್ನಿ, ಅವ್ರು ಯಾರೋ ಮನೇಲಿರೋ
ಮಗ. ಅಲ್ಲ ಮಗ, ನೀನೇನ್ ಹೇಳ್ದೆ ಯಾವಾಗ? ಅಂದಿರೋ ಮಾತಿಗೆ ಹ್ಞೂ ಅನ್ಬೇಕು ತಾನೆ ನಾನು.
ಅಲ್ಲ, ಬನ್ನಿ ಬನ್ನಿ
ಬರೀ ಇಂಥ ಬಿಲ್ಡಪ್ ಏನ್ ಕಮ್ಮಿ ಇಲ್ಲ ಮಗಂದು. ಏನ್ ಮಾಡ್ಲಾ ನೀಗ ಅದಕ್ಕೆ?
ವಿಡಿಯೋ ನಾರ್ಮಲ್ ವಿಡಿಯೋ ಮಾಡೋ, ಇದೇನಕ್ಕೆ ಮಾಡ್ತೀಯಾ?
ಅಯ್ಯೋ ಹಾ ಸರಿ ಆಯ್ತು, ಹೋಗ್ ಬಾಪ, ನಾನೆಲ್ಲ ತೋರಿಸ್ತಿರ್ತೀನಿ, ಹೋಗ್ ನೀನು. ನೋಡ್ರಿ, ಬೇರೆಯವ್ರ ಗಾಡಿ ಅಂದ್ರೆ ಹಿಂಗೆ ಓಡಿಸೋದು, ಬೇರೆಯವ್ರ ಗಾಡಿ ಓಡಿಸೋದ್ರೆ ಹಿಂಗೆ. ಇದಕ್ಕೆಲ್ಲ ಕಮ್ಮಿ ಇಲ್ಲ ನಮ್ಮ ಮಕ್ಕಳು.
ಹೀರೋ.
ಪಕ್ಷಿಗಳೆಲ್ಲ ಓಡಾಡ್ತಿದೆ ಅಲ್ಲಿ ನೋಡ್ರಿ. ಕೊಕ್ಕರೆ ಬೇರೆ ಕೂತೈತೆ ಇದ್ರ ಮೇಲೆ. ಎಷ್ಟು ಮಸ್ತಾಗೈತೆ ಅಂದರೆ ಇದು ಮಳೆ ಬರೋ ಟೈಮಲ್ಲೆಲ್ಲ ಫುಲ್ ಆಗುತ್ತೆ ಅನ್ಸುತ್ತೆ ಅದು. ಇಲ್ಲಿಂದ ಮಸ್ತಾಗಿದೆ ವ್ಯೂ ಇದು ನೋಡೋಕ್ಕೆ.
ಇದು ಸರ್ರಾಗೈತೆ ಇದು.
ಬಟ್ ಜಾಗ ಮಾತ್ರ ಹಾಳು ಮಾಡಕ್ಕೆ ಹೋಗ್ಬಿಡಿ ದಯವಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಈ ಜಾಗ ಮಸ್ತಾಗಿದೆ ಇದು. ಈ ಥರ ಜಾಗದಲ್ಲಿ ಪ್ಲಾಸ್ಟಿಕ್ ಎಲ್ಲ ಬಿಸಾಕ ಹೋಗ್ಬಿಟ್ರಿ ದಯವಿಟ್ಟು, ಅದೊಂದು ನಮ್ಮದು ರಿಕ್ವೆಸ್ಟು, ಪ್ಲೀಸ್. ನೋಡ್ರಿ, ಮಜಾ ಮಾಡಿ ಹೋಗಿ ಅಷ್ಟೇ.
ಇಲ್ಲಿ ಬಂದು ಎಣ್ಣೆ ಹೊಡಿಯಕ್ಕೆ ಎಲ್ಲ ಹೋಗಕ್ ಜಾಗ ಇಲ್ಲ.
ನೋಡ್ರಿ, ಒಳ್ಳೆ ಕುದುರೆ ಮೇಲೆ ಕೂತಂಗೆ ಫೀಲ್ ಆಗುತ್ತೆ ಗಾಡಿ. ನೋಡ್ರಿ, ಈ ಥರ ಗಾಡಿ, ಈ ಥರ ನೇಚರು, ಈ ಥರ ವ್ಯೂ ನಮ್ಮನ್ನ ಏನು ಮನೇಲಿ ಕೂತ್ಕೊಂಡು ಏನು ಸಿಗುತ್ತೆ ನಿಮಗೆ? ಹಾಂ ನೋಡ್ರಿ, ಪಕ್ಷಿ ಹಾರಾಡ್ತಿದೆ, ಎಷ್ಟು ಚೆನ್ನಾಗಿದೆ ನೋಡ್ರಿ.
ಪಕ್ಷಿ ಯಾರೋ ಎಮ್ಮೆ
ಈ ಥರ ಜಾಗಗಳು ಮಿಸ್ ಮಾಡಬೇಡ್ರಿ, ಬನ್ರಿ ನೋಡ್ರಿ, ಚೆನ್ನಾಗಿದೆ, ಮಜಾ ಮಾಡ್ರಿ. ಕುದುರೆ ಕುದುರೆ ಮೇಲೆ ಕೂತಂಗೈತೆ ಗಾಡಿ ಮೇಲೆ ಕೂತ್ರೆ. ಕುದುರೆ ಕುದುರೆ ಇದೆ ನೋಡ್ರಿ ಜಾಗ ತೋರ್ಸೋದ್ನಲ್ಲ, ಇಷ್ಟೇ ನೋಡ್ಕೊಂಬಿಡಿ. ಅದನ್ನೇ ಪಾಸ್ ಮಾಡ್ಬಿಟ್ಟು ನೋಡ್ರಿ ಏನು ಅಂತ ಗೊತ್ತಾಗತ್ತೆ. ಪ್ಲೇಸ್ ಏನು ಅಂತ ಹೇಳಲ್ಲ, ಅರ್ಥ ಮಾಡ್ಕೊಂಬಿಡಿ ನೀವೇ. ಸಿಕ್ಕಾಪಟ್ಟೆ ಬಿಸಿಲೈತಪ್ಪ ಸ್ವಾಮಿ. ಫೈನಲ್ ಆಗಿ ಮಲೆ ಮಾದೇಶ್ವರ ಬೆಟ್ಟಕ್ಕೆ ಬಂದ್ವಿ ನೋಡ್ರಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಯಾವ ಕಡೆ ಹೋಗೋದು? ಯಾವ ಕಡೆ ಎಂಟ್ರೆನ್ಸು? ಎಂಟ್ರಿ ಗೇಟ್ ಇಲ್ಲ ಐತೇನ. ಫೈನಲ್ ಆಗಿ ಗೇಟ್ ಹತ್ರ ಬಂದಿದ್ದೀವಿ ನೋಡ್ರಿ.
இங்க டவுன் போனா சாப்பாடு கிடைக்கும். சாப்பிட்டு
என்ன என்ன ஹோட்டல்?
ஹோட்டல் இல்லை, இங்க அன்னதானமோ நல்லா இருக்கும்.
அன்னதானம்.
ಹಾ ಮೊಸಳೆ ಸಿಂಹ ಹೋಗುತ್ತೆ, ಸಿಂಹ ಮೊಸಳೆ ಹೋಗಲ್ಲ ಅಲ್ಲಿ.